ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ನಾನು ಶ್ರಾವಣಿ. ಮೊದಲಿಗೆ ಹೆಡ್ಲೈನ್ಸ್. ಭೀಮನ ಅಮಾವಾಸ್ಯೆ ಪ್ರಯುಕ್ತ ಬಿಕ್ಕಲಹಳ್ಳಿ ಕ್ಷೇತ್ರದಲ್ಲಿ ಶಿವ ಪಾರ್ವತಿಗೆ ವಿಶೇಷ ಪೂಜೆ, ನೂರಾರು ಜೋಡಿಗಳು ಪೂಜಾ ಕೈಂಕರ್ಯಗಳಲ್ಲಿ ಭಾಗಿ. ಸುಳ್ಳೆ ಸುಧಾಕರ್ ಅವರ ಮನೆ ದೇವರು ಮಾಳ್ಳಪಲ್ಲಿ ಕುಟುಂಬದ ಹದಿನೈದು ವರ್ಷದ ಆಳ್ವಿಕೆಯಲ್ಲಿ ನೆನಪಿಗೆ ಬರ್ಲಿಲ್ವಾ ಡೀಮ್ಡ್ ಫಾರೆಸ್ಟ್, ಜೆಕೆ ಕೃಷ್ಣಾರೆಡ್ಡಿ ವ್ಯಂಗ್ಯ. ನಿಯಂತ್ರಣ ತಪ್ಪಿ ಮರಕ್ಕೆ ಡಿಕ್ಕಿ ಹೊಡೆದ ಆರ್ಡಿ ಕಾರು, ಅಪಘಾತದ ರಭಸಕ್ಕೆ ಕಾರು ಎರಡು ತುಂಡು, ಮೂವರು ಇಂಜಿನಿಯರ್ ವಿದ್ಯಾರ್ಥಿಗಳ ದಾರುಣ ಸಾವು. ಮುಖ್ಯಮಂತ್ರಿಗಳ ಗಮನಕ್ಕೆ ಬಾರದೆ ಸರ್ಕಾರದಲ್ಲಿ ಅಚಾತುರ್ಯದಿಂದ ಹಗರಣಗಳು ನಡೆಯುವುದು ಸಹಜ, ಮಾಜಿ ಸಚಿವ ಕೆ ಶ್ರೀನಿವಾಸಗೌಡ ಸಮರ್ಥನೆ. ವಾರ್ತೆಗಳ ವಿವರ. ಶ್ರೀ ಯೋಗ ಮುನೇಶ್ವರ ದೇವರ ಕ್ಷೇತ್ರ ಬಿಕ್ಕಲಹಳ್ಳಿ ಆಸ್ಥಾನದಲ್ಲಿಂದು ಭೀಮನ ಅಮಾವಾಸ್ಯೆ ಪ್ರಯುಕ್ತ ಶಿವ ಪಾರ್ವತಿ ದೇವಿಗೆ ವಿಶೇಷ ಪೂಜೆ, ರುದ್ರಾಭಿಷೇಕ ಹಮ್ಮಿಕೊಳ್ಳಲಾಗಿತ್ತು. ಆಷಾಢ ಮುಗಿದ ಅಮಾವಾಸ್ಯೆಗೆ ದಂಪತಿ ಸಮೇತ ಭಕ್ತರು ನೂರಾರು ಸಂಖ್ಯೆಯಲ್ಲಿ ಹರಿದು ಬಂದು ಶಿವ ಪಾರ್ವತಿಯ ದರ್ಶನ ಪಡೆದು ಪುನೀತರಾದರು.
ಆಷಾಢ ಮುಕ್ತಾಯಗೊಂಡು ಶ್ರಾವಣ ಪ್ರವೇಶಿಸುವ ಇವತ್ತಿನ ಭೀಮನ ಅಮಾವಾಸ್ಯೆಯೊಂದು ಶಿವಪಾರ್ವತಿ ದರ್ಶನ ಮಾಡಿದ್ರೆ ಅಂದುಕೊಂಡಿದ್ದೆಲ್ಲ ನೆರವೇರುತ್ತೆಂಬ ನಂಬಿಕೆ ಹಿಂದೂ ಭಕ್ತರಲ್ಲಿದೆ. ಹಾಗಾಗಿಯೇ ಚಿಕ್ಕಬಳ್ಳಾಪುರ ತಾಲೂಕು ಬಾಲಕುಂಟಹಳ್ಳಿ ಅಂಚೆ ವ್ಯಾಪ್ತಿಯಲ್ಲಿರುವ ಬಿಕ್ಕಲಹಳ್ಳಿ ಕ್ಷೇತ್ರವೆಂದೇ ಪ್ರತೀತಿಯಾಗಿರುವ ಶ್ರೀ ಯೋಗ ಮುನೇಶ್ವರ ದೇವರ ಸನ್ನಿಧಿಯಲ್ಲಿರುವ ಬೃಹದಾಕಾರದ ಶಿವ ಪಾರ್ವತಿ ದೇವರುಗಳಿಗೆ ಇಂದು ವಿಶೇಷ ರುದ್ರಾಭಿಷೇಕ, ಹೋಮ ಹವನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವಿಶೇಷ ಕಾರ್ಯಕ್ರಮವನ್ನು ಕಣ್ತುಂಬಿಕೊಳ್ಳಲು ದಂಪತಿ ಸಮೇತ ನೂರಾರು ಭಕ್ತರು ಆಗಮಿಸಿ ಶಿವಪಾರ್ವತಿ ಹೋಮ ಹಾಗೂ ವಿಶೇಷ ಭಕ್ತ ಸಾಗರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶಿವನ ದರ್ಶನ ಪಡೆದು ಪುನೀತರಾದರು. ಬಿಕ್ಕಲಹಳ್ಳಿ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸ್ತಾ ಇರುವ ಧರ್ಮದರ್ಶಿ ಮಂಜುನಾಥ್ ಸ್ವಾಮಿಗಳು ಈ ಕಾರ್ಯಕ್ರಮ ಆಯೋಜಿಸಿ ಬಂದ ಭಕ್ತಾದಿಗಳಿಗೆಲ್ಲ ಅನ್ನಪ್ರಸಾದ ವ್ಯವಸ್ಥೆ ಮಾಡಿದ್ರು.
ಈ ವರ್ಷ ಈ ದಿನ ವಿಶೇಷವಾಗಿ ಭೀಮನ ಅಮಾವಾಸ್ಯೆ ಪ್ರಯುಕ್ತ ನಾವು ಈ ಶ್ರೀ ಕ್ಷೇತ್ರದಲ್ಲಿ ಶಿವ ಪಾರ್ವತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೆ. ಈ ವರ್ಷದಲ್ಲಿ ನಮಗೆ ಇದೇ ಮೊದಲನೇ ವರ್ಷ ಭೀಮನ ಅಮಾವಾಸ್ಯೆ ಸಮೇತ ಬಂದಿದೆ. ಶಿವ ಪಾರ್ವತಿ ಹೇಗೆ ಈ ಕ್ಷೇತ್ರದಲ್ಲಿ ಭಾಳ ವಿಜೃಂಭಣೆಯಿಂದ ಕೂತಿದ್ದಾರೋ, ಬೆಳಗ್ಗೆಯಿಂದ ದಂಪತಿಗಳು ಸಮೇತ ಹಾಗೆ ಬಂದು ಶಿವನಿಗೆ ರುದ್ರಾಭಿಷೇಕ, ರುದ್ರಾಭಿಷೇಕದಲ್ಲಿ ಎಲ್ಲರೂ ಹೆಣ್ಣುಮಕ್ಕಳು ಗಂಡ ಹೆಂಡತಿದ್ರು ಕೂತ್ಕೊಂಡು ಪೂಜೆ ಮಾಡಿ ಈಗ ರುದ್ರ ಹೋಮ ಸಮೇತ ನಡೀತಾ ಇದೆ. ಈ ಕ್ಷೇತ್ರದಲ್ಲಿ ಗಂಡ ಹೆಂಡತಿಯರು ಬಂದು ಅವ್ರ ದಾಂಪತ್ಯದಲ್ಲಿ ಚೆನ್ನಾಗಿರಲಿ, ಅವ್ರ ಕುಟುಂಬ.
K S Narayanaswamy, ENEWS TV, Chikkaballapur.
ಪ್ರತಿ ಸಭೆಯಲ್ಲೂ ಚಿಂತಾಮಣಿ ತಾಲೂಕಿನ ನೂರಾರು ಎಕರೆ ಜಮೀನು ಹಿಂದಿನ ಶಾಸಕರಿಂದ ಡೀಮ್ಡ್ ಫಾರೆಸ್ಟ್ಗೆ ಸೇರಿದೆ ಎಂದು ಜನರ ಮುಂದೆ ಹೇಳಿ ನನ್ನ ಮೇಲೆ ಗೂಬೆ ಕೂರಿಸಲು ಹೋಗಿದ್ದೀರಾ? ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೇಳನೇ ಇಸ್ವಿಯಿಂದಲೇ ಡೀಮ್ಡ್ ಫಾರೆಸ್ಟ್ ನೋಟಿಫಿಕೇಶನ್ ಆಗಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಹದಿಮೂರರವರೆಗೂ ನೀವೇ ಈ ಕ್ಷೇತ್ರದಲ್ಲಿ ಶಾಸಕರಾಗಿದ್ದು, ಆಗ ನೀವೇನು ನಿದ್ದೆ ಮಾಡುತ್ತಾ ಇದ್ದೀರಾ ಎಂದು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರಿಗೆ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಟಾಂಗ್ ನೀಡಿದರು.
ಕಾರ್ಯಕ್ರಮ ತುಂಬಾ ಈಗ
ಚಿಂತಾಮಣಿ ನಗರ ಹೊರವಲಯದ ಕಡಪ ಬೈಪಾಸ್ ಬಳಿ ಇರುವ ಜೆಕೆ ಭವನದಲ್ಲಿ ಹಮ್ಮಿಕೊಂಡಿದ್ದ ಕೋಲಾರ ಚಿಕ್ಕಬಳ್ಳಾಪುರ ಲೋಕಸಭಾ ಸಂಸದರ ಸನ್ಮಾನ ಅಭಿನಂದನಾ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಮಾತನಾಡಿ, ಹಿಂದಿನ ಶಾಸಕರಿಗೆ ತಿಳುವಳಿಕೆ ಇಲ್ಲದೆಯೋ ಅದರ ಬಗ್ಗೆ ಮಾಹಿತಿ ಕೊರತೆಯೋ ಎಂಬೆಲ್ಲ ಹೇಳಿಕೆ ನಾನೇ ಡೀಮ್ಡ್ ಫಾರೆಸ್ಟ್ ಬಗ್ಗೆ ಬರೆದುಕೊಟ್ಟ ರೀತಿಯಲ್ಲಿ ಜನರ ಮುಂದೆ ಸುಳ್ಳು ಹೇಳ್ತೀರಾ, ನಿಮ್ಗೆ ಬುದ್ಧಿ ಇಲ್ವಾ ಅಂತ ಪ್ರಶ್ನಿಸಿದ ಅವರು, ಹದಿನೈದು ವರ್ಷ ಆಡಳಿತ ಮಾಡಿದ್ದ ನಮ್ಮ ಕುಟುಂಬ ಡೀಮ್ಡ್ ಫಾರೆಸ್ಟ್ ಬಗ್ಗೆ ಯಾಕೆ ಚಕಾರವೆತ್ತಿಲ್ಲ, ಸಭೆ ಸಮಾರಂಭಗಳಲ್ಲಿ ಸುಳ್ಳು ಹೇಳೋದು ಬಿಟ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಒತ್ತು ನೀಡಿ ಅಂದ್ರು. ಕ್ಷೇತ್ರದಲ್ಲಿ ಸಚಿವರಾದಾಗಿನಿಂದ ನಯಾಪೈಸೆ ಅಭಿವೃದ್ಧಿ ಕೆಲಸಗಳಾಗಿಲ್ಲ. ನಮ್ಮ ಅವಧಿಯಲ್ಲಿ ಆಗಿದ್ದ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಮಾಡ್ತಿದ್ದಾರೆಯೇ ವಿನಃ ಇದುವರೆಗೂ ಒಂದು ಬಾಂಡ್ಲಿ ಮಣ್ಣನ್ನ ತೆಗೆಸಿಲ್ಲ. ಇವರು ಏನ್ ಅಭಿವೃದ್ಧಿ ಮಾಡ್ತಾರೆ ಅಂತ ವ್ಯಂಗ್ಯವಾಡಿದ್ರು.
ಏನ್ ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ಇಂದಿನ ಪ್ರತಿನಿಧಿಗಳಿಗೆ ಅರಿವಿಲ್ಲ, ಇವರು ನೋಡ್ಕೊಂಡ್ಲಿಲ್ಲ, ಎಲ್ಲ ನಮ್ಮ ತಾಲೂಕೆಲ್ಲ ಡೀಮ್ಡ್ ಫಾರೆಸ್ಟ್ ಮಾಡ್ಬಿಟ್ಟಿದ್ದಾರೆ, ನಾನ್ ಮಾಡ್ಬಿಟ್ಟಿದ್ದೀನಿ ಅಂತ ಅವ್ರು ಹೇಳ್ತಾ ಇದ್ರು. ನಾನು ಅಧಿಕಾರಕ್ಕೆ ಬಂದಾಗ, ಯಾಕಂದ್ರೆ ಹತ್ತು ವರ್ಷ ಸೋತಿದ್ರಲ್ಲ, ಹತ್ತು ವರ್ಷ ಸೋತಾಗ ಅವ್ರು ಏನೇನಿತ್ತು ಒಳಗಡೆ ಬಂದ್ಬಿಡ್ಲಿ ಅಂತ ಹೇಳಿ ನಾನು ಸುಮ್ಮನೆ ಇದ್ದೆ. ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ವೈಸ್ಕೂರಲ್ಲಿ ಕೂಡ ಮತ್ತೆ ಅದನ್ನ ಮುಂದುವರೆದು ಮಾತನಾಡಿದ್ದಾರೆ. ನಾನು ಮಿಸ್ಟರ್ ಸುಧಾಕರ್ ನಿಮಗೆ ಕೇಳಲಿಕ್ಕೆ ಬಯಸ್ತೇನೆ, ನೀವು ಕ್ಷೇತ್ರದ ಜನರಿಗೆ ಸುಳ್ಳು ಹೇಳಿ, ನೀವು ಕ್ಷೇತ್ರದ ಜನರಿಗೆ ಸುಳ್ಳು ಹೇಳಿ ಮತ್ತೊಮ್ಮೆ ಶಾಸಕರಾಗ್ಬೇಕು ಅಂತ ನಿಮ್ಗೆ ಏನಾದ್ರು ಇದ್ರೆ ಅದು ಖಂಡಿತ ಅದು ನಿಮ್ಮ ಭ್ರಮೆ ಅನ್ನುವಂಥದ್ದನ್ನ ಹೇಳ್ತೇನೆ.
B Devappa, ENEWS TV, Chintamani.
ವೇಗವಾಗಿ ಬಂದ ಕಾರು ನಿಯಂತ್ರಣ ತಪ್ಪಿ ಮರಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಆರ್ಡಿ ಕಾರಿನಲ್ಲಿದ್ದ ಮೂವರು ಇಂಜಿನಿಯರಿಂಗ್ ಓದುತ್ತಿದ್ದ ಅಂತಿಮ ವರ್ಷದ ವಿದ್ಯಾರ್ಥಿಗಳು ಸಾವನ್ನಪ್ಪಿರುವ ಘಟನೆ ಕೋಲಾರ ಬಂಗಾರಪೇಟೆ ಮುಖ್ಯ ರಸ್ತೆಯಲ್ಲಿ ಸಂಭವಿಸಿದೆ.
ಕೋಲಾರ ನಗರ ಹೊರವಲಯದ ಕೋಲಾರ ಬಂಗಾರಪೇಟೆ ಮುಖ್ಯ ರಸ್ತೆಯ ಸಹಕಾರ ನಗರದ ಬಳಿ ಭಾನುವಾರ ಮುಂಜಾನೆ ವೇಗವಾಗಿ ಬಂದ ಆರ್ಡಿ ಕಾರು ಆರ್ವಿ ಕಾಲೇಜು ಬಳಿ ತಿರುವಿನಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಮರಕ್ಕೆ ಡಿಕ್ಕಿ ಹೊಡೆದಿದೆ. ಅಪಘಾತದ ರಭಸಕ್ಕೆ ಆರ್ಡಿ ಕಾರು ಸಂಪೂರ್ಣ ನಜ್ಜುಗುಜ್ಜಾಗಿ ಎರಡು ತುಂಡಾಗಿದೆ. ಹಾಸನದ ಹರ್ಷವರ್ಧನ್, ಬಳ್ಳಾರಿಯ ಬಸನಗೌಡ ಹಾಗೂ ಕೋಲಾರ ಜಿಲ್ಲೆ ಬಂಗಾರಪೇಟೆಯ ಪ್ರಜ್ವಲ್ ಮೃತ ದುರ್ದೈವಿಗಳು. ಕಾರಿನಲ್ಲಿದ್ದ ಮತ್ತೊಬ್ಬ ವಿದ್ಯಾರ್ಥಿ ಬಂಗಾರಪೇಟೆಯ ಸಾಯಿ ಗಗನ್ ಅಪಾಯದಿಂದ ಪಾರಾಗಿದ್ದಾರೆ. ಇವರೆಲ್ಲರೂ ಇಪ್ಪತ್ತೆರಡು ವರ್ಷದವರು ಅಂತ ಪೊಲೀಸರು ತಿಳಿಸಿದ್ದಾರೆ. ಹರ್ಷವರ್ಧನ್, ಬಸನಗೌಡ ಹಾಗೂ ಸಾಯಿ ಗಗನ್ ಈ ಮೂವರು ಬೆಂಗಳೂರಿನ ರೇವಾ ವಿಶ್ವವಿದ್ಯಾಲಯದಲ್ಲಿ ಎಂಜಿನಿಯರಿಂಗ್ ಅಂತಿಮ ವರ್ಷದ ವಿದ್ಯಾರ್ಥಿಗಳು. ಇವರ ಸ್ನೇಹಿತ ಪ್ರಜ್ವಲ್ ಬಂಗಾರಪೇಟೆಯಲ್ಲಿ ಹಣಕಾಸು ವ್ಯವಹಾರ ನಡೆಸ್ತಾ ಇದ್ದ. ಕಾಲೇಜಿಗೆ ರಜೆ ಇದ್ದ ಕಾರಣ ಬಂಗಾರಪೇಟೆ ಸ್ನೇಹಿತನ ಮನೆಗೆ ಹೋಗೋದಾಗಿ ಪೋಷಕರಿಗೆ ತಿಳಿಸಿ ಬೇರೊಬ್ಬ ಸ್ನೇಹಿತನ ಆರ್ಡಿ ಕಾರು ತೆಗೆದುಕೊಂಡು ಬಂದಿದ್ರು ಎಂಬುದು ಗೊತ್ತಾಗಿದೆ. ತಡರಾತ್ರಿ ಬಂಗಾರಪೇಟೆಯಿಂದ ಬೆಂಗಳೂರು ಕಡೆಗೆ ಹೊರಟಿದ್ರು. ಇನ್ನು ಅಪಘಾತದಲ್ಲಿ ಬದುಕುಳಿದ ಸಾಯಿ ಗಗನ್ ಪ್ರತಿಕ್ರಿಯಿಸಿದ್ದು, ಅಕ್ಕನ ಮದುವೆಗೆ ಸಿದ್ಧತೆ ನಡೀತಾ ಇದ್ದು ಅವರೆಲ್ಲ ಬಂಗಾರಪೇಟೆಯ ನನ್ನ ಮನೆಗೆ ಬಂದಿದ್ರು. ಬೆಂಗಳೂರಿನಲ್ಲಿ ಮದುವೆ ಆಮಂತ್ರಣ ಪತ್ರಿಕೆ ಹಂಚಿ ಬೇಗನೆ ವಾಪಸ್ ಬರಲು ಹೊರಟಿದ್ವು. ಓವರ್ಟೇಕ್ ಮಾಡುವಾಗ ನಿಯಂತ್ರಣ ತಪ್ಪಿ ಅಪಘಾತ ಸಂಭವಿಸಿತು. ಓವರ್ ಸ್ಪೀಡ್ ಇರಲಿಲ್ಲ. ನಾವೆಲ್ಲ ಎಂಜಿನಿಯರಿಂಗ್ ಸಹಪಾಠಿಗಳು. ನಾನು ಹಿಂಬದಿಯಲ್ಲಿ ಕುಳಿತಿದ್ದೆ ಎಂದು ಅಪಘಾತದಲ್ಲಿ ಬದುಕುಳಿದ ಸಾಯಿ ಗಗನ್ ಪ್ರತಿಕ್ರಿಯಿಸಿದ್ದಾರೆ. ಇನ್ನು ಅತಿವೇಗವೇ ಅಪಘಾತಕ್ಕೆ ಕಾರಣ ಅಂತ ಪೊಲೀಸರು ತಿಳಿಸಿದ್ದಾರೆ. Satish, ENEWS TV, Kolar.
ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ರಾಜ್ಯಪಾಲರು ನೋಟಿಸ್ ನೀಡಿದ ಮಾತ್ರಕ್ಕೆ ಏನೂ ಆಗುವುದಿಲ್ಲ. ನೋಟಿಸ್ಗೆ ತಕ್ಕ ಉತ್ತರ ನೀಡುವಂತ ಸಾಮರ್ಥ್ಯ ಸಿದ್ದರಾಮಯ್ಯನವರಿಗೆ ಇದೆ. ಮುಖ್ಯಮಂತ್ರಿಗಳ ಗಮನಕ್ಕೆ ಬಾರದಂತೆ ಸರ್ಕಾರದಲ್ಲಿ ಅಚಾತುರ್ಯದಿಂದ ಹಗರಣಗಳು ನಡೆಯುವುದು ಸಹಜವಾಗಿದೆ. ಈ ಹಿಂದೆಯೂ ಹಲವಾರು ಮಂದಿ ಆಡಳಿತದಲ್ಲಿ ಹಗರಣಗಳು ನಡೆದಿವೆ. ಅದನ್ನ ಮುಚ್ಚಿ ಹಾಕದೆ ತನಿಖೆಗೆ ಒಪ್ಪಿಸಿದ್ದಾರೆ ಎಂದು ಮಾಜಿ ಸಚಿವ ಕೆ ಶ್ರೀನಿವಾಸಗೌಡ ಸಮರ್ಥಿಸಿದರು.
ಕೋಲಾರ ನಗರದ ಮಾಜಿ ಸಚಿವರ ಗೃಹ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾಜಿ ಸಚಿವ ಕೆ ಶ್ರೀನಿವಾಸಗೌಡ ಮಾತನಾಡಿ, ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಮುಂದುವರಿಯಲಿದ್ದಾರೆ. ಅವರು ಉತ್ತಮ ಆಡಳಿತಗಾರರು, ಅನುಭವಿಗಳು. ರಾಜ್ಯದಲ್ಲಿ ಹಲವಾರು ಬಾರಿ ಬಜೆಟ್ ಮಂಡಿಸಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಸಿದ್ದರಾಮಯ್ಯನವರ ಮೇಲೆ ಸಂಪೂರ್ಣ ವಿಶ್ವಾಸ ಇದೆ. ನೂರ ಮೂವತ್ತಾರು ಸ್ಥಾನಗಳ ಸ್ಪಷ್ಟ ಬಹುಮತ ಇರೋದ್ರಿಂದ ಸರ್ಕಾರ ಸ್ಥಿರವಾಗಿದ್ದು ಯಾವುದೇ ಬದಲಾವಣೆಗಳು ಆಗೋದಿಲ್ಲ. ಬದಲಾವಣೆ ಎಂದು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದವರು ನೀಡ್ತಿರುವ ಹುಸಿ ಹೇಳಿಕೆಗಳಾಗಿದೆ. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಪಕ್ಷವು ಪಾದಯಾತ್ರೆ ಮಾಡ್ತಿರೋದು ಅರ್ಥವಿಲ್ಲದ್ದಾಗಿದೆ. ಮೂಡಾದಲ್ಲಿನ ಆರೋಪವು ಸತ್ಯಕ್ಕೆ ದೂರವಾಗಿದೆ. ಸತ್ಯಾಂಶಗಳನ್ನು ತಿರುಚಲಾಗಿದೆ. ಅದನ್ನು ಮುಖ್ಯಮಂತ್ರಿಗಳೇ ಮಾಧ್ಯಮದ ಮೂಲಕ ನೇರವಾಗಿ ಎಲ್ಲವನ್ನ ವಿವರಿಸಿದ್ರು. ಆದರೂ ಸಹ ಪಾದಯಾತ್ರೆ ಮೂಲಕ ಪುಕ್ಕಟೆ ಪ್ರಚಾರ ಪಡೀತಿದ್ದಾರೆ ಅಷ್ಟೇ ಅಂತ ವ್ಯಂಗ್ಯವಾಡಿದ್ರು.
ಅಧಿಕಾರ ತಗೊಂಡಾದ್ಮೇಲೆ
ಹಾಂ.
ರಾಜ್ಯದಲ್ಲಿ ಒಳ್ಳೆ ಅನಿಸಿಕೆಗಳು,
ಹ್ಮ್.
ಯಾವುದೇ ಇದರಲ್ಲಿ ವ್ಯತ್ಯಾಸಗಳು ಆಗದಂಗೆ ನಡ್ಕೊಂಬಂದವರು.
ಹ್ಮ್.
ಸೊ ಹಾಗಾಗಿ ಅವರು ಇನ್ನೂ ನಡೆಸ್ಕೊಂಡು ಹೋಗ್ತಾರೆ ಅನ್ನೋಂಥದ್ದು ನನ್ನ ಅನಿಸಿಕೆಗೂ ಇದೆ.
ಹ್ಮ್. ಹ್ಮ್.
ಸಿದ್ದರಾಮಯ್ಯನವರ ಅನಿಸಿಕೆ.
ಯರಗೋಳು ಯೋಜನೆಯಲ್ಲಿ ಕೋಲಾರ ನಗರಕ್ಕೆ ಸಂಪೂರ್ಣವಾಗಿ ನೀರು ಪೂರೈಕೆ ಮಾಡದೇ ಇರೋದರ ಬಗ್ಗೆ ಪತ್ರಿಕೆಗಳಲ್ಲಿ ಮಾಹಿತಿ ನೋಡಿದೆ. ಈ ಬಗ್ಗೆ ಸ್ಥಳೀಯ ಜನಪ್ರತಿನಿಧಿಗಳು ಕ್ರಮ ಕೈಗೊಳ್ಳಬೇಕು. ನಗರದ ಮೂವತ್ತೈದು ವಾರ್ಡ್ಗಳಿಗೂ ಯರಗೋಲ್ ನೀರನ್ನ ಪೂರೈಕೆ ಮಾಡಬೇಕಾಗಿರೋದು ಸಂಬಂಧಪಟ್ಟ ಅಧಿಕಾರಿಗಳ ಜವಾಬ್ದಾರಿಯಾಗಿದೆ. ಪೈಪುಗಳ ಕಾಮಗಾರಿಯಲ್ಲಿ ಕಳಪೆಯಾಗಿದ್ದು ಕೂಡಲೇ ದುರಸ್ತಿಗೆ ಕ್ರಮ ಕೈಗೊಂಡು ನೀರು ಪೂರೈಕೆಗೆ ಆದ್ಯತೆ ನೀಡುವಂತಾಗಬೇಕು ಅಂದರು. Satish, ENEWS TV, Kolar.
ದೇಶವೇ ಸ್ವಚ್ಛತೆಗೆ ಆದ್ಯತೆ ನೀಡುತ್ತಿರುವ ಪ್ರಸ್ತುತ ದಿನಮಾನಗಳಲ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸ್ವಚ್ಛತೆ ಮರೀಚಿಕೆ ಆಗಿ ಗ್ರಾಮದಲ್ಲಿ ಚರಂಡಿಗಳ ತುಂಬೆಲ್ಲ ನೀರು ನಿಂತು ಪ್ಲಾಸ್ಟಿಕ್ ವಸ್ತುಗಳು ತುಂಬಿ ಸೊಳ್ಳೆಗಳ ಕಾಟ ಹೆಚ್ಚಾಗಿ ಗ್ರಾಮಸ್ಥರಿಗೆ ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿಯಲ್ಲಿದ್ದಾರೆ.
ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಮುನಗನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಟಮಾಚನಹಳ್ಳಿ ಗ್ರಾಮದಲ್ಲಿ ಚರಂಡಿ ನೀರು ಹೊರಹರಿಯಲು ಕಾಲುವೆ ಇಲ್ಲದೆ ಗ್ರಾಮದ ಮನೆಗಳ ಬಳಿ ನಿಂತು ಗಬ್ಬು ನಾತ ಬೀರ್ತಿದ್ರು. ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ನಮಗೆ ಯಾವುದೇ ಸಂಬಂಧವಿಲ್ಲ ಎಂಬಂತೆ ಕಣ್ಣು ಮುಚ್ಚಿಕೊಳ್ತಿರೋದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಗ್ರಾಮದ ಬಲಾಢ್ಯರೊಬ್ಬರು ಊರು ಚರಂಡಿ ನೀರು ಹರಿಯುವ ಕಾಲುವೆಯನ್ನು ಒತ್ತುವರಿ ಮಾಡಿಕೊಂಡು ಕಾಲುವೆ ಮುಚ್ಚಿರೋದ್ರಿಂದ ಚರಂಡಿ ನೀರು ಗ್ರಾಮದಿಂದ ಆಚೆ ಹರಿಯದೆ ಮನೆಗಳ ಮುಂದೆ ನಿಲ್ತಿರೋದ್ರಿಂದ ಚರಂಡಿ ನೀರು ಗಬ್ಬುನಾಥ ಬೀರಿ ದುರ್ವಾಸನೆಗೆ ಗ್ರಾಮಸ್ಥರು ನರಳಾಡುವಂತಾಗಿದೆ ಅಂತ ಗ್ರಾಮದ ಹೆಸರು ಹೇಳಲು ಇಚ್ಛಿಸದ ಗ್ರಾಮಸ್ಥರೊಬ್ಬರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಇತ್ತೀಚೆಗೆ ರಾಜ್ಯಾದ್ಯಂತ ಡೆಂಗ್ಯೂ ಜ್ವರ ಹರಡ್ತಾ ಇದ್ದು, ಇದನ್ನು ನಿಯಂತ್ರಿಸುವ ಕೆಲಸ ಮಾಡಬೇಕಾದ ಗ್ರಾಮ ಪಂಚಾಯಿತಿ ಆರೋಗ್ಯ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿರೋದ್ರಿಂದ ಕಟಮಾಚನಹಳ್ಳಿ ಗ್ರಾಮ ಡೆಂಗ್ಯೂ ಜ್ವರ ಹರಡುವ ಹಾಟ್ಸ್ಪಾಟ್ ಆಗಿ ಪರಿಣಮಿಸಿದೆ. ಸರ್ಕಾರದ ನಿಯಮಗಳ ಪ್ರಕಾರ ಗ್ರಾಮದ ಚರಂಡಿಗಳು ತುಂಬಿದ ಕೂಡಲೇ ಸ್ವಚ್ಛಗೊಳಿಸಿ ಕೊಳಚೆ ನೀರು ನಿಲ್ಲದಂತೆ ನೋಡಿಕೊಂಡು ಸಾಂಕ್ರಾಮಿಕ ರೋಗಗಳು ಹರಡದಂತೆ ಅಧಿಕಾರಿಗಳು ಕ್ರಮ ವಹಿಸಬೇಕು. ಆದರೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ವರ್ಷಕ್ಕೊಮ್ಮೆ ಅಥವಾ ಎರಡು ಬಾರಿ ಮಾತ್ರ ಗ್ರಾಮದ ಚರಂಡಿಗಳನ್ನು ಸ್ವಚ್ಛಗೊಳಿಸ್ತಾರೆ ಎನ್ನುತ್ತಾರೆ ಗ್ರಾಮದ ಲಕ್ಷ್ಮೀ ದೇವಮ್ಮ.
ಯಾರಿಗೆ ಹೇಳಿದ್ರು ಸಹ ಅವರು ನೋಡ್ಕೊಂತಾರೆ, ಹೋಗ್ತಾರೆ. ಅದನ್ನ ಮಾತಾಡೋರು ಯಾರು ಇಲ್ಲ ಸರ್. ಮಳೆ ಬಂದ್ರೆ ಇನ್ನೂ ತುಂಬಾ ಗಲೀಜು ಜಾಸ್ತಿ. ಊರ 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 ಆಚೆಯಿಂದ ನೀರೆಲ್ಲ ಬಂದ್ಬಿಟ್ಟು ನಮ್ಮನೆ ಹತ್ರನೇ ನಿಲ್ಲೋದು. ಅದು ಎಲ್ಲ ನೋಡ್ಕೊಳ್ಳೋದು, ಯಾವಾಗ ನ್ಯೂಸ್ಗೆ ಹಾಕೋದು, ಸುಮ್ಮನೆ ಆಗೋಗೋದು, ನ್ಯೂಸ್ಗೆ ಹಾಕೋದು, ಸುಮ್ಮನೆ ಆಗೋಗೋದು ಅಷ್ಟೇ ಸರ್. ಯಾರು ಅದನ್ನ ನಿಲ್ಸ್ಕೊಳ್ಳೋರು ಯಾರು ಇಲ್ಲ ಸರ್.
ಮೆಂಬರ್ಗಳೆಲ್ಲ ಏನು ಹೇಳ್ತಾರೆ?
ಏನ್ ಮಾಡ್ತಾರೆ? ಕ್ಲೀನ್ ಮಾಡಿಸ್ತೀವಿ ಅಂತ ಹೇಳ್ತಾರೆ. ಒಂದ್ಸತಿ ಕ್ಲೀನ್ ಮಾಡಿಸ್ಬಿಟ್ರೆ ಮತ್ತೆ ಅಷ್ಟೇ.
ಒಟ್ಟಾರೆಯಾಗಿ ಏನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕಟಮಾಚನಹಳ್ಳಿ ಕಡೆ ಗಮನ ಹರಿಸಿ ಚರಂಡಿ ಸಮಸ್ಯೆಯನ್ನ ಬಗೆಹರಿಸಿ ನೀರು ಸರಾಗವಾಗಿ ಹರಿದು ಹೋಗಲು ಅನುಕೂಲ ಮಾಡ್ತಾರೋ ಇಲ್ವೋ ಅನ್ನೋದನ್ನ ಕಾದ್ ನೋಡಬೇಕಿದೆ. B Devappa, ENEWS TV, Chintamani.
Kannada ಸಂಭ್ರಮ ಐವತ್ತರ ಅಂಗವಾಗಿ ಕೋಲಾರ ತಾಲೂಕಿಗೆ ಆಗಮಿಸಿದ ಕನ್ನಡ ಜ್ಯೋತಿ ರಥಯಾತ್ರೆ ನಗರ ಪ್ರವೇಶಿಸುತ್ತಿದ್ದಂತೆ ರಥದಲ್ಲಿ ಅಲಂಕೃತಗೊಂಡಿರುವ ಕನ್ನಡಾಂಬೆ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು.
ಕೋಲಾರ ನಗರದ ಪ್ರವಾಸಿ ಮಂದಿರ ಬಳಿಯ ಅಂಬೇಡ್ಕರ್ ಉದ್ಯಾನವನದ ಬಳಿ ಕನ್ನಡ ಜ್ಯೋತಿ ರಥಯಾತ್ರೆ ಪ್ರವೇಶಿಸುತ್ತಿದ್ದಂತೆ ರಥದಲ್ಲಿ ಅಲಂಕೃತಗೊಂಡಿರುವ ಕನ್ನಡಾಂಬೆ ಭಾವಚಿತ್ರಕ್ಕೆ ಜಿಲ್ಲಾಧಿಕಾರಿ ಅಕ್ರಂ ಪಾಷಾ ಮಾಲಾರ್ಪಣೆ ನೆರವೇರಿಸಲಾಯಿತು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂಬ ಕನ್ನಡದ ಕಹಳೆ ಮೊಳಗಿತು. ಬಾನೆತ್ತರಕ್ಕೆ ಕೆಂಪು ಹಳದಿಯ ಬಾವುಟ ಹಾರಾಡಿತು. ಎಲ್ಲೆಲ್ಲೂ ಕನ್ನಡ, ಬನ್ನಿ ನಮ್ಮ ಸಂಗಡ ಎಂಬ ಒಕ್ಕೊರಲದ ಕೂಗು ಹರ್ಷೋದ್ಗಾರ. ಈ ಮೂಲಕ ವಿವಿಧ ಕನ್ನಡದ ಸಂಘಟನೆಗಳು ಮತ್ತು ಮನಸ್ಸುಗಳು ಪಟ್ಟಣದಲ್ಲಿ ಅದ್ದೂರಿಯಾಗಿ ಕನ್ನಡ ರಥಯಾತ್ರೆಯನ್ನು ಮುಕ್ತವಾಗಿ ಬೆರೆತು ಸ್ವಾಗತಿಸಿದ್ವು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಪ್ರಾಯೋಜಕತ್ವದಡಿ ವಿವಿಧ ಕಲಾ ತಂಡಗಳು ಡೊಳ್ಳು ಕುಣಿತ, ಕಂಸಾಳೆ ನೃತ್ಯ ಪ್ರದರ್ಶನ ಹಾಗೂ ಶಾಲಾ ವಿದ್ಯಾರ್ಥಿಗಳು ಕನ್ನಡ ಜ್ಯೋತಿ ರಥದ ಮೆರವಣಿಗೆಯಲ್ಲಿ ಗಮನ ಸೆಳೆದ್ವು. ಕಾರ್ಯಕ್ರಮದಲ್ಲಿ ಅಪರ ಜಿಲ್ಲಾಧಿಕಾರಿ ಮಂಗಳ, ಉಪವಿಭಾಗ ಅಧಿಕಾರಿ ಮೈತ್ರಿ, ತಾಲೂಕು ದಂಡಾಧಿಕಾರಿ ಡಾಕ್ಟರ್ ನಯನ, ನಗರಸಭೆ ಆಯುಕ್ತ ಶಿವಾನಂದ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕಿ ವಿಜಯಕುಮಾರಿ, ಕನ್ನಡಪರ ಸಂಘಟನೆಗಳ ಮುಖಂಡರಾದ ತ್ಯಾಗರಾಜು, ಚಂಬೆ ರಾಜೇಶ್, ಸೋಮಶೇಖರ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು. Satish, E news TV, Kolar. ಪ್ರತಿ ವರ್ಷದಂತೆ ಈ ವರ್ಷವೂ ಗೌರಿಬಿದನೂರು ನಗರದ ಓಂ ಶಕ್ತಿ ದೇವಸ್ಥಾನದಲ್ಲಿ ಆಷಾಢ ಮಾಸದ ಪೂಜಾ ಕೈಂಕರ್ಯಗಳು, ದೀಪೋತ್ಸವ, ಗಂಗೆ ಪೂಜೆ, ಚಂಡಿಯಾಗ ನಡೆಯಿತು. ಜೊತೆಗೆ ರಾಜ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು.
ಪ್ರತಿ ವರ್ಷದಂತೆ ಈ ವರ್ಷವೂ ಗೌರಿಬಿದನೂರು ನಗರದ ಓಂ ಶಕ್ತಿ ದೇವಸ್ಥಾನದಲ್ಲಿ ಆಷಾಢ ಮಾಸದ ಪೂಜಾ ಕೈಂಕರ್ಯಗಳು, ದೀಪೋತ್ಸವ, ಗಂಗೆ ಪೂಜೆ, ಚಂಡಿಯಾಗ ನಡೆಯಿತು. ಜೊತೆಗೆ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಗೌರಿಬಿದನೂರು ನಗರದ ನಾಗಪ್ಪ ಬ್ಲಾಕ್ ಬಳಿ ಇರುವ ಓಂ ಶಕ್ತಿ ದೇವಸ್ಥಾನದಲ್ಲಿ ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ದೀಪೋತ್ಸವ, ಗಂಗೆ ಪೂಜೆ ನಡೆಯಿತು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನವಗ್ರಹ ಹೋಮ, ಸುದರ್ಶನ ಹೋಮ, ಗಣಪತಿ ಹೋಮ, ಚಂಡಿಕಾಯಾಗ ಇತ್ಯಾದಿ ಪೂಜಾ ಕಾರ್ಯಗಳು ಅತ್ಯಂತ ವಿಜೃಂಭಣೆಯಿಂದ ನೆರವೇರಿತು. ಈ ವೇಳೆ ನೆರೆದಿದ್ದ ಭಕ್ತರಿಗೆ ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಯಿತು. ಸಂಜೆ ಅಗ್ನಿಕುಂಡ ಸೇವೆ ಮಾಡಲಾಯಿತು. ಈ ವೇಳೆ ಆಡಳಿತ ಮಂಡಳಿಯ ಅಧ್ಯಕ್ಷ ವೇಣುಸ್ವಾಮಿ, ಸರೋಜಮ್ಮ, ವಿಜಯಲಕ್ಷ್ಮಿ, ಭಾಗ್ಯ, ಮಂಜುಳಾ, ಬೇಬಿ, ವೆಂಕಟಾದ್ರಿ, ಮಂಜು, ರವಿ, ಪರಮೇಶ್, ಅಮರ್ ಸೇರಿದಂತೆ ಮುಂತಾದವರು ಭಾಗವಹಿಸಿದ್ರು. Pradeep, A news TV, Gauribidanur.
ವಿರಾಮದ ನಂತರ ENEWS ಟಿವಿಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು. ಗುಡಿಬಂಡೆ ಅಗ್ನಿಶಾಮಕ ಠಾಣೆಯಲ್ಲಿ ಅಗ್ನಿ ಸುರಕ್ಷತೆ ಸಾಧಕ ಬಾಧಕಗಳ ಕುರಿತು ಗ್ರೀನ್ ಸೊಲ್ಯೂಷನ್ ಕಂಪ್ಯೂಟರ್ ಸೆಂಟರ್ನ ವಿದ್ಯಾರ್ಥಿಗಳಿಗೆ ಡೆಮೋ ಮತ್ತು ಜಾಗೃತಿ ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಅಗ್ನಿಶಾಮಕ ಠಾಣೆಯ ಚಾಲಕ ಜಿ ದೀಪಕ್ ಕುಮಾರ್ ಪಾಲ್ಗೊಂಡು ಮಾತನಾಡಿ, ಅಗ್ನಿ ಸುರಕ್ಷತೆಗೆ ಜಾಗೃತಿಯೇ ಅಡಿಪಾಯ. ಅಗ್ನಿ ಸುರಕ್ಷತೆ ಹೇಗೆ ಪ್ರಮುಖವಾಗಿದೆ ಮತ್ತು ವಿವಿಧ ಅಗ್ನಿ ಪೀಡಿತ ಪ್ರದೇಶಗಳಲ್ಲಿ ತೆಗೆದುಕೊಳ್ಳಬೇಕಾದ ವಿವಿಧ ರೀತಿಯ ರಕ್ಷಣಾತ್ಮಕ ಕ್ರಮಗಳ ಕುರಿತು ಮಾಹಿತಿ ನೀಡಿದ್ರು. ಅಗ್ನಿ ಅವಘಡಗಳನ್ನು ನಿಗ್ರಹಿಸುವುದು ಹೇಗೆ ಎಂಬುದರ ಕುರಿತು ಪ್ರಾತ್ಯಕ್ಷಿಕೆ ಅಧಿವೇಶನದ ನಂತರ ಲೈವ್ ಡೆಮೋ ಸೆಷನ್ ನಡೆಯಿತು.
ಸ್ಥಳದಲ್ಲಿ ಅಗ್ನಿಶಾಮಕ ಟ್ರಕ್ ಕೆಲವು ಫೋಮ್ ಆಧಾರಿತ, ಸ್ಪ್ರಿಂಕ್ಲರ್ ವಾಟರ್ ಆಧಾರಿತ, ಕಾರ್ಬನ್ ಡೈಆಕ್ಸೈಡ್ ಕೂಲಿಂಗ್ ಎಫೆಕ್ಟ್ ಆಧಾರಿತ ಮತ್ತು ಇತರರನ್ನು ಹೆಸರಿಸಲು ವಿವಿಧ ರೀತಿಯ ಬೆಂಕಿಯನ್ನು ನಂದಿಸುವ ಪ್ರಕ್ರಿಯೆಗಳನ್ನು ಪ್ರದರ್ಶಿಸಿದರು. ಅಗ್ನಿಶಾಮಕ ಸಿಬ್ಬಂದಿ ಬೀರಪ್ಪ ಬನಜ್, ಆನಂದ್ ಕುಮಾರ್ ಬಿಟಿ, ಬಸವರಾಜ್ ಸವದತ್ತಿ ಅಗ್ನಿಶಾಮಕ ಪ್ರಾತ್ಯಕ್ಷಿಕೆಯನ್ನು ನೀಡಿದ್ರು. ಈ ವೇಳೆ ಗ್ರೀನ್ ಸೊಲ್ಯೂಷನ್ ಕಂಪ್ಯೂಟರ್ ಸಂಸ್ಥೆಯ ಮುಖ್ಯಸ್ಥ ಬಿ ಮಂಜುನಾಥ, ಸಂಸ್ಥೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. ಭೀಮನ ಅಮಾವಾಸ್ಯೆ ಪ್ರಯುಕ್ತ ಬಿಕ್ಕಲಹಳ್ಳಿ ಕ್ಷೇತ್ರದಲ್ಲಿ ಶಿವ ಪಾರ್ವತಿಗೆ ವಿಶೇಷ ಪೂಜೆ, ನೂರಾರು ಜೋಡಿಗಳು ಪೂಜಾ ಕೈಂಕರ್ಯಗಳಲ್ಲಿ ಭಾಗಿ. ಸುಳ್ಳೆ ಸುಧಾಕರ್ ಅವರ ಮನೆ ದೇವರು ಮಾಳ್ಳಪಲ್ಲಿ ಕುಟುಂಬದ ಹದಿನೈದು ವರ್ಷದ ಆಳ್ವಿಕೆಯಲ್ಲಿ ನೆನಪಿಗೆ ಬರ್ಲಿಲ್ವಾ ಡೀಮ್ಡ್ ಫಾರೆಸ್ಟ್, ಜೆಕೆ ಕೃಷ್ಣಾರೆಡ್ಡಿ ವ್ಯಂಗ್ಯ. ನಿಯಂತ್ರಣ ತಪ್ಪಿ ಮರಕ್ಕೆ ಡಿಕ್ಕಿ ಹೊಡೆದ ಆರ್ಡಿ ಕಾರು, ಅಪಘಾತದ ರಭಸಕ್ಕೆ ಕಾರು ಎರಡು ತುಂಡು, ಮೂವರು ಇಂಜಿನಿಯರ್ ವಿದ್ಯಾರ್ಥಿಗಳ ದಾರುಣ ಸಾವು. ಮುಖ್ಯಮಂತ್ರಿಗಳ ಗಮನಕ್ಕೆ ಬಾರದೆ ಸರ್ಕಾರದಲ್ಲಿ ಅಚಾತುರ್ಯದಿಂದ ಹಗರಣಗಳು ನಡೆಯುವುದು ಸಹಜ, ಮಾಜಿ ಸಚಿವ ಕೆ ಶ್ರೀನಿವಾಸಗೌಡ ಸಮರ್ಥನೆ. ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೆ ವೀಕ್ಷಿಸಿ ENEWS TV.